ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ news karnataka 1. ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ. ದೇವನಹಳ್ಳಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಪತ್ರಕರ್ತರಾಗಿ ಸೋಮತ್ತನಹಳ್ಳಿ ಸುನೀಲ್ ರವರು ಚುನಾವಣೆಯಲ್ಲಿ ಹೆಚ್ಚು ಬಹುಮತದಿಂದ ಆಯ್ಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆಯಾಗಿ ಸುಮಾರು 1.5 ವರ್ಷ ಮುಗಿಯುತ್ತಾ ಬಂದಿದೆ. ಆದರೆ ದೇವನಹಳ್ಳಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಚುನಾವಣೆ ನಡೆಸಲು ಕಾರಣಾಂತರಗಳಿಂದ ಮುಂದೂಡಿಕೊಂಡು ಬರುತ್ತಿತ್ತು. ಈಗ ಶುಭಗಳಿಗೆ ಕೂಡಿ ಬಂದಿದೆ. ಚುನಾವಣೆ ನಡೆಯುವ ಸಂದರ್ಭದಲ್ಲಿ ತಾಲೂಕು ಘಟಕದ ಎಲ್ಲಾ ಪದಾಧಿಕಾರಿಗಳು ಹಾಗೂ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾದರು. ತಾಲೂಕು ಅಧ್ಯಕ್ಷ ಸ್ಥಾನಕ್ಕೆ ಘಟಾನುಘಟಿಗಳಾದ ಸೋಮತ್ತನಹಳ್ಳಿ ಪತ್ರಕರ್ತ ಸುನೀಲ್ ಹಾಗೂ ವಿಜಯಪುರ ಪತ್ರಕರ್ತ ಹಿರಿಯರಾದ ಕಿಶೋರ್ ಕುಮಾರ್ ಅವರುಗಳು ಇಬ್ಬರಲ್ಲಿ ಯಾರೂ ಅವಿರೋಧವಾಗಿ ಆಯ್ಕೆಗೆ ಒಲವು ತೋರದೆ ಚುನಾವಣೆ ನಡೆಯಲಿ ಎಂದು ಇಬ್ಬರ ಅಭಿಪ್ರಾಯವಾಗಿತ್ತು. ದಿನಾಂಕ 29-3-2023ರ ಬುಧವಾರ ಅಧ್ಯಕ್ಷ ಒಂದು ಸ್ಥಾನಕ್ಕೆ ಚುನಾವಣೆ ನಡೆಯಿತು ಎಂದು ಚುನಾವಣಾಧಿಕಾರಿಗಳಾಗಿ ದೇವನಹಳ್ಳಿ ಹಿರಿಯ ಪತ್ರಕರ್ತರಾದ ದೇವನಹಳ್ಳಿ ಪಿಳ್ಳರಾಜುರವರು ಹಾಗೂ ಸಹಾಯಕರಾಗಿ ವಿಜಯಪುರ ಹಿರಿಯ ಪತ್ರಕರ್ತರಾದ ಬಿಎಸ್ ರಫಿ ಉಲ್ಲಾರವರು ತಿಳಿಸಿದರು. ಇಂದು ನಡೆದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಡಿಯಲ್ಲಿರುವ ದೇವನಹಳ್ಳಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಒಂದು ಸ್ಥಾನಕ್ಕೆ ಚುನಾವಣೆಗೆ ಒಟ್ಟು 72 ಮಂದಿಯಲ್ಲಿ ಒಬ್ಬರು ಪತ್ರಕರ್ತರು ಮಾತ್ರ ಗೈರು ಹಾಜರಾಗಿದ್ದರು. ಮತದಾನ ಮಾಡುವ ಹಕ್ಕು ಪಡೆದುಕೊಂಡಿದ್ದರೂ ತಾಲೂಕು ಪದಾಧಿಕಾರಿಗಳ ಆಯ್ಕೆಗೆ ಚುನಾವಣಾ ಪ್ರಕ್ರಿಯೆಗಳು ನಡೆಯುವ ಸಂದರ್ಭದಲ್ಲಿ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಚುನಾವಣೆಗೆ ಹೋಗದೆ ಅವಿರೋಧವಾಗಿ ಆಯ್ಕೆಯಾದರು. ಉಳಿದ ಒಂದು ಅಧ್ಯಕ್ಷರ ಸ್ಥಾನಕ್ಕೆ ಇಬ್ಬರೂ ಪೈಪೋಟಿ ನಡೆಸಿದ ಪರಿಣಾಮ ಚುನಾವಣೆ ಇಂದು 71 ಮಂದಿ ಪತ್ರಕರ್ತರು ಮತ ಚಲಾಯಿಸಿದ್ರು. ಕ್ರಮ ಸಂಖ್ಯೆ 1ರ ವಿಜಯಪುರ ಹಿರಿಯ ಪತ್ರಕರ್ತ ಕಿಶೋರ್ ಕುಮಾರ್ ಅವರಿಗೆ 21 ಮತಗಳು ಬಂದರೆ, ಕ್ರಮ ಸಂಖ್ಯೆ 2 ಸೋಮತನಹಳ್ಳಿ ಪತ್ರಕರ್ತ ಸುನೀಲ್ ರವರಿಗೆ 50 ಮತಗಳು ಬಂದಿದೆ ಎಂದು ಚುನಾವಣಾಧಿಕಾರಿಗಳಾಗಿ ದೇವನಹಳ್ಳಿ ಹಿರಿಯ ಪತ್ರಕರ್ತರಾದ ದೇವನಹಳ್ಳಿ ಪಿಳ್ಳರಾಜುರವರು ಹಾಗೂ ಸಹಾಯಕರಾಗಿ ವಿಜಯಪುರದ ಹಿರಿಯ ಪತ್ರಕರ್ತರಾದ ಎಸ್ಪಿ ರಾಫಿ ಉಲ್ಲಾರವರು ಇದೇ ಸಂದರ್ಭದಲ್ಲಿ ತಿಳಿಸಿದರು. ಚುನಾವಣಾಧಿಕಾರಿಗಳಾಗಿ ದೇವನಹಳ್ಳಿ ಹಿರಿಯ ಪತ್ರಕರ್ತರಾದ ದೇವನಹಳ್ಳಿ ಪಿಳ್ಳರಾಜುರವರು ಹಾಗೂ ಸಹಾಯಕರಾಗಿ ವಿಜಯಪುರ ಹಿರಿಯ ಪತ್ರಕರ್ತರಾದ ಎಸ್ಪಿ ರಫಿ ಉಲ್ಲಾರವರು ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿ, ನೂತನ ಅಧಿಕಾರಿಯಾಗಿ ಸೋಮತ್ತನಹಳ್ಳಿ ಸುನಿಲ್ ಅವರು 50 ಮತಗಳನ್ನು ಪಡೆದು ಜಯಶೀಲರಾಗಿದ್ದಾರೆ ಎಂದು ಘೋಷಿಸಿದರು. ವಿಜಯಪುರ ಕಿಶೋರ್ ಕುಮಾರ್ ಅವರು 21 ಮತಗಳನ್ನು ಪಡೆದು ಸೋಲು ಕಂಡಿದ್ದಾರೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಚುನಾವಣೆಯಲ್ಲಿ ಚುನಾವಣಾಧಿಕಾರಿಗಳ ಸಹಾಯಕರಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಪಾಧ್ಯಕ್ಷರಾದ ದೊಡ್ಡಬಳ್ಳಾಪುರದ ಮುರಳಿ ಮೋಹನ್, ಜಿಲ್ಲಾ ಸದಸ್ಯರಾದ ಆರ್ ಸತೀಶ್ ರವರು, ದೊಡ್ಡಬಳ್ಳಾಪುರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಜೆ ಮುನಿರಾಜುರವರು ಚುನಾವಣಾ ಪ್ರಕ್ರಿಯೆಯಲ್ಲಿ ಕಾರ್ಯನಿರ್ವಹಿಸಿದರು. ದೇವನಹಳ್ಳಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ 2022-25ನೇ ಸಾಲಿನ 29-3-2023ರಂದು ನಡೆದಿರುವ ಚುನಾವಣೆಯಲ್ಲಿ ತಾಲೂಕು ಪತ್ರಕರ್ತರ ಸಂಘಕ್ಕೆ ಅಧ್ಯಕ್ಷ ಸ್ಥಾನವನ್ನ ಹೊರತುಪಡಿಸಿ ಉಳಿದ ಎಲ್ಲಾ ಸ್ಥಾನಗಳಿಗೂ ಅವಿರೋಧವಾಗಿ ಆಯ್ಕೆ. ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದರಲ್ಲಿ ಅಧ್ಯಕ್ಷ ಆಯ್ಕೆ. ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಸೋಮತನಹಳ್ಳಿ ಸುನೀಲ್, ಉಪಾಧ್ಯಕ್ಷರುಗಳಾಗಿ ಪಿ ಕೃಷ್ಣ ನಾಯಕ್, ನರಸಿಂಹಮೂರ್ತಿ, ಪಿ ಹರ್ಷ, ಪ್ರಧಾನ ಕಾರ್ಯದರ್ಶಿ ಜಿಎಂ ಮುನಿನಾರಾಯಣಪ್ಪ, ಕಾರ್ಯದರ್ಶಿಗಳಾಗಿ ವಿ ಜಗದೀಶ್, ಎಚ್ ಕೃಷ್ಣಮೂರ್ತಿ, ಮಧುಚಂದ್ರ, ಖಜಾಂಚಿ ಹೈದರ್ ಸಾಬ್, ಕಾರ್ಯಕಾರಿ ಸಮಿತಿ ಸದಸ್ಯರುಗಳಾದ T Naveen Kumar, Abdul Khader Jilani, V Akshay, BL Rajagopal, N Bhaskar Babu, B Venkatesh, S Rajaiah, C Srinivas, Abdul Muid, G Satish Kumar, Bhramarambika, V Krishnamurthy ರವರುಗಳು ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ನೂತನವಾಗಿ ಆಯ್ಕೆಯಾದ ಸುನಿಲ್ ರವರನ್ನ ಅಭಿನಂದಿಸಿದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಮೇಶ್ ಮಾತನಾಡಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಹೊಸಕೋಟೆ ಶ್ರೀನಿವಾಸ್, ಪ್ರಧಾನ ಕಾರ್ಯದರ್ಶಿ ದೊಡ್ಡಬಳ್ಳಾಪುರ ರಮೇಶ್ ಅವರು, ಕಾರ್ಯದರ್ಶಿಗಳಾದ ಪರಮಶಿವಯ್ಯರವರು, ಎಂಆರ್ ನಾಗರಾಜು, ಖಜಾಂಚಿಗಳಾದ ಶಾಂತಮೂರ್ತಿರವರು, ಜಿಲ್ಲಾ ಸದಸ್ಯರುಗಳಾದ ಕುರುಬರಹಳ್ಳಿ ಕೆಎಂ ದೇವರಾಜು, ಡಿಎನ್ ಡ್ಯಾನ್ ಸುರೇಶ್, ಗೋಪಾಲ್ ಕೃಷ್ಣ, ಜಿಲ್ಲಾ ನಾಮಿನಿ ಸದಸ್ಯ ಶ್ರೀನಿವಾಸ್ ಗಾಂಧಿ. ನೂತನ ಅಧ್ಯಕ್ಷರಾದ ಸೋಮತನಹಳ್ಳಿ ಸುನೀಲ್ ರವರನ್ನು ಜಿಲ್ಲಾ ಕಮಿಟಿಯ ಅಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ಸದಸ್ಯರು ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪತ್ರಕರ್ತರ ಸಂಘದ ಮಾಜಿ ಖಜಾಂಚಿ ಡಿಕೆ ಮಹೇಂದ್ರ ಕುಮಾರ್, ಸಿ ಪ್ರಕಾಶ್, ಇನ್ನು ಅನೇಕ ಪತ್ರಿಕಾ ಮಾಧ್ಯಮದವರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಂದರ್ಭದಲ್ಲಿ ಹಾಜರಿದ್ದರು. ವಂದನೆ ಸ್ವೀಕರಿಸಿ ನೂತನ ಅಧ್ಯಕ್ಷ ಸುನೀಲ್ ರವರು ಮಾತನಾಡಿದರು.
ಚುನಾವಣೆಯಲ್ಲಿ ಚುನಾವಣಾ ಅಧಿಕಾರಿಯಾಗಿ ನಮ್ಮ ಹಿರಿಯರಾದ ಇಂದ್ರಾಜ್ ಅವರು ಮತ್ತು ಸಹಾಯಕ ಚುನಾವಣಾಧಿಕಾರಿಯಾಗಿ ನಮ್ಮ ಬೆಂಗಳೂರು ಅವರು ನಡೆಸ್ಕೊಟ್ಟು ಸುಗಮವಾಗಿ ನಡೆಸಿದ್ದಾರೆ ಅಂತೇಳಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮತ್ತು ಹಿರಿಯರು ಜಿಲ್ಲಾಧ್ಯಕ್ಷರಾದ ಶ್ರೀನಿವಾಸ್ ಅವರು, ಆಮೇಲೆ ಚುನಾವಣಾ ಸಹಾಯಕ ಅಧಿಕಾರಿಗಳಾಗಿ ಆಗಮಿಸಿರುವ ದೊಡ್ಡಬಳ್ಳಾಪುರದಿಂದ ಸಂಘದ ಮುರಳಿ ಮೋಹನ್ ಅವರು, ಆಮೇಲೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಮೇಶ್ ಅವರು, ಸತೀಶ್ ಅಣ್ಣವರು, ರಾಜು ಅವರು, ಆಮೇಲೆ ಅದೇ ರೀತಿ ಅದೇ ರೀತಿ ನಮ್ಮ ತಾಲೂಕಲ್ಲಿ ಒಳ್ಳೆ ಹೆಸರು ಗಳಿಸಿರತಕ್ಕಂಥ ಶಾಂತಮೂರ್ತಿಯವರು, ದೇವರಾಜ್ ಅವರು, ನಾಗರಾಜಣ್ಣವರು, ಸ್ವಾಮಿಯವರು, ನಮ್ಮ ಮಹೇಂದ್ರ ಸ್ವಾಮಿಗಳು ಎಲ್ಲರಿಗೂ ಮೊದಲು, ಆಮೇಲೆ ಹಿರಿಯರಾದ ಪರಮೇಶ್ವರಪ್ಪ ಅವರು, ಆಮೇಲೆ ಮುಂದೆ ಆಸೀನರಾಗಿರ್ತಕ್ಕಂಥ ನೂತನ ಉಪಾಧ್ಯಕ್ಷರು, ಜಿಲ್ಲಾ ಡೈರೆಕ್ಟರ್ ರಾಜಗೋಪಾಲ್ ಅವರು, ಎಲ್ಲರಿಗೂ ನನ್ನ ಅಭಿನಂದನೆಗಳು.
ಎಲ್ಲ ಪತ್ರಕರ್ತರು ಬಂದಿರುತ್ತೆ.
ನೀವು ನನ್ನ ಇವತ್ತು ಸಂಘದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀರಿ. ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಕೂಡಿಸಿ ಒಂದು ರೀತಿ, ಒಳ್ಳೆಯ ರೀತಿ, ಒಳ್ಳೆಯ ದಾರಿಯಲ್ಲಿ ಹೋಗೋಣ ಅಂತ ಆಶಿಸ್ತೀನಿ. ಆಮೇಲೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ.
ಚುನಾವಣಾ ಪ್ರಕ್ರಿಯೆಯಲ್ಲಿ ಸಹಕಾರಿಯಾಗಿ ಕಾರ್ಯನಿರ್ವಹಿಸಿದ ಎಸ್ಪಿ ರಫಿ ಉಲ್ಲಾರವರು ಈ ಸಂದರ್ಭದಲ್ಲಿ ಮಾತನಾಡಿದರು.
ಈಗ 2022-25ನೇ ಸಾಲಿಗೆ ದೇವನಹಳ್ಳಿ ತಾಲೂಕು ಕಾರ್ಯಕರ್ತರ ಸಂಘದ ಚುನಾವಣೆ ನಡೆಸಲಾಗಿದೆ. ಅದರಲ್ಲಿ ಅಧ್ಯಕ್ಷ ಸ್ಥಾನ ಹೊರತುಪಡಿಸಿ ಎಲ್ಲ ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆಯ್ಕೆಯಾಗಿದ್ದಾರೆ, ಮೇಲೆ ಘೋಷಣೆ ಮಾಡಿದ್ದೀವಿ ಅನ್ಅಫಿಷಿಯಲ್ ಆಗಿ. ಈಗ ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಮಾಡಬೇಕು ಅಂತ ಪ್ರಯತ್ನ ಪಟ್ವಿ, ಕಾರಣಾಂತರಗಳಿಂದ ಆಗಿಲ್ಲ. ಹಾಗಾಗಿ ಅದು ಈಗ ಈ ದಿನ ಚುನಾವಣೆ ನಡೆದು ಫಲಿತಾಂಶ ಘೋಷಣೆ ಆಗಿದೆ. ನಮ್ಮ ಗೌರವ ಹಿರಿಯ ಚುನಾವಣಾಧಿಕಾರಿಗಳು ಈಗ ತಾನೇ ಮನೆಗೆ ಹೊರಟಿದ್ದಾರೆ. ನಾನು ಸಹಾಯಕ ಚುನಾವಣಾಧಿಕಾರಿಯಾಗಿ ಇದ್ದು ತಮಗೆ ಉದ್ದೇಶಿಸಿ ಮಾತು ಹೇಳ್ತಾ ಇದ್ದೇನೆ. ಈಗ 71, 72 ಓಟುಗಳಲ್ಲಿ 50 ಓಟುಗಳು ಸುನೀಲ್ ಅವರು ತಗೊಂಡಿದ್ದಾರೆ ಅಧ್ಯಕ್ಷ ಸ್ಥಾನದಲ್ಲಿ. 21 ಓಟುಗಳು ವಿ.ಎಂ. ಕಿಶೋರ್ ಕುಮಾರ್ ತಗೊಂಡು ಇವರು ಸುನೀಲ್ ಅವರು ಆಯ್ಕೆ ಆಗಿದ್ದಾರೆ. ಅದನ್ನ ಘೋಷಣೆ ಮಾಡಿ ಇದು ಈಗ ಮುಗ್ದೋಗ್ಬಿಡ್ತು. 3:15 ಗಂಟೆಗೆ ಮುಗ್ದೋಗ್ಬಿಡ್ತು. ಏನೋ ಚುನಾವಣೆ ಅವರು ಇವರು ಅಂತ. ಈಗೆಲ್ಲ ನಾವು ಒಂದು ಕುಟುಂಬದ ಸದಸ್ಯರಿದ್ದಂಗೆ ಒಂದು ಸಂಘದಾಗಿರೋರು ಎಲ್ಲರೂ ಸದಸ್ಯರು ಅಣ್ತಮ್ಮದಾಗೆ ಇರಬೇಕು. ಅವ್ರು ಸೋತಿದ್ದಾರೆ, ನಾವು ಗೆದ್ದಿದ್ದೀವಿ ಅಂತ ಯಾರ ಮನಸ್ಸಾಗ ಏನು ಇರಬಾರ್ದು. ನಂತರ ಎಲ್ಲರೂ ಸೇರಿಬಿಟ್ಟು ಸುನೀಲ್ ಅವರು ಅವ್ರ ನಾಯಕತ್ವದಲ್ಲಿ, ಅವ್ರ ಅಧ್ಯಕ್ಷತೆಯಲ್ಲಿ ಎಲ್ಲ ಆಯ್ಕೆ ನಿರ್ದೇಶಕರು, ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಎಲ್ಲ ಸೇರ್ಕೊಂಡು, ಖಜಾಂಚಿ ಸೇರಿಕೊಂಡು ಸಂಘನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಇದು ಸುಮಾರು ಒಂದು 8 ವರ್ಷ, 8-9 ವರ್ಷದಿಂದ ಚುನಾವಣೆ ಆಗಿಲ್ಲ, ತಾಲೂಕು ಸಂಘ ಕಮಿಟಿ ಇರಲಿಲ್ಲ, ಈಗ ಆಗಿದೆ. ಅದು ಪಾರದರ್ಶಕವಾಗಿ ಚುನಾವಣೆ ನಡೆದು ಮಾಡಿದ್ದೀವಿ. ಎಲ್ಲರೂ ನಮ್ಮ ಕಡೆ ನೋಡುವಂಥ ರೀತಿಯಲ್ಲಿ ಚುನಾವಣೆ ನಡೆದಿದೆ. ಎಲ್ಲರೂ ಒಳ್ಳೆ ಹುಮ್ಮಸ್ಸಿನವರು ಆಯ್ಕೆ ಆಗಿದ್ದಾರೆ. ಆದ್ರಿಂದ ಎಲ್ಲರೂ ಒಂದ್ಸಾರಿ ಹೇಳ್ಕೊತೀರಾ, ಎಲ್ಲ ಸಂಘ ಒಂದು ನಮ್ಮದು ಅಂತ ಅಂದ್ಕೊಂಡು.
ಚುನಾವಣಾ ಪ್ರಕ್ರಿಯೆಯಲ್ಲಿ ಸಹಾಯಕರಾಗಿ ಕಾರ್ಯನಿರ್ವಹಿಸಿದ ಜಿಲ್ಲಾ ಉಪಾಧ್ಯಕ್ಷ ಮುರಳಿ ಮೋಹನ್ ರವರು ಮಾತನಾಡಿದರು.
ಚುನಾವಣೆ ಮಾಡಲೇಬೇಕು, ಕಮಿಟಿ ಮಾಡಲೇಬೇಕು ಅಂತೇಳಿ ರಾಜ್ಯ ಸಂಘದ ಒತ್ತಡ ಹೆಚ್ಚಾದ್ರಿಂದ ನಾವು ಚುನಾವಣೆನ ಘೋಷಣೆ ಮಾಡುವಂಥ ಸಂದರ್ಭ ಬಂತು. ಅದರಲ್ಲಿ ಎಲ್ಲ ಏನು ದೇವನಹಳ್ಳಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಉಪಾಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ, ಸದಸ್ಯರೆಲ್ಲ ಅವರು ಅವಿರೋಧವಾಗಿ ಆಯ್ಕೆ ಆಗಿದ್ರು. ಒಂದು ಸ್ಥಾನಕ್ಕೆ ಇವತ್ತಿನ ದಿವಸ ಏನು ಚುನಾವಣೆಯಾಗಿ ಆಯ್ಕೆಯಾಗಿದ್ದಾರೆ. ನ್ಯಾಯ, ನೀತಿ, ಧರ್ಮ, ಸತ್ಯದಿಂದ ಒಂದು ಮತದಾನ ಮುಕ್ತವಾಗಿ ಯಾವುದೇ ಒಂದು ಬೆದರಿಕೆ ಇಲ್ದಂಗೆ, ಯಾಕೆಂದ್ರೆ ಹಿಂದೆ ಜಿಲ್ಲಾ ಸಂಘ ಚುನಾವಣೆಗಳೇ ನಡೆದಿರಲಿಲ್ಲ. ಅದು ನಮ್ಮ ರಮೇಶ್ ಅಣ್ಣವ್ರ ನೇತೃತ್ವದಲ್ಲಿ ನಾವು ಮಾಡಿದ್ವಿ, ರಫೀವುಲ್ ಅವ್ರ ಮಾರ್ಗದರ್ಶನದಲ್ಲಿ. ಅದೇ ರೀತಿ ಇವತ್ತು ಪಿಡ್ರಾಜ್ ಅವರ ಚುನಾವಣಾಧಿಕಾರಿಗಳ ಅವರ ನೇತೃತ್ವದಲ್ಲಿ, ರಫೀವುಲ್ ಅವರು ಸಹಾಯಕ ಚುನಾವಣಾಧಿಕಾರಿಗಳಿಗೆ ಅವರ ಒಂದು ಉಪಸ್ಥಿತಿಯಲ್ಲಿ ಇವತ್ತು ದೇವನಹಳ್ಳಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಅಸ್ತಿತ್ವಕ್ಕೆ ಬಂದಿದೆ. ಬಂಧುಗಳೇ, ಯಾರೇ ಕೂಡ ನಾನು ಅಧ್ಯಕ್ಷ, ನಾನು ಕಾರ್ಯದರ್ಶಿ ಅಂದ ಮಾತ್ರಕ್ಕೆ ಎರಡು ಕೊಂಬರಲ್ಲ. ಆತನಿಗೆ ಹೆಚ್ಚು ಜವಾಬ್ದಾರಿ ಬರ್ತೈತೆ. ನಾನು ಯಾವ ರೀತಿ ಕೆಲಸ ಮಾಡಬೇಕು, ಯಾವ ರೀತಿ ಸೇವೆ ಮಾಡಬೇಕು. ಬರೇ ಪತ್ರಕರ್ತ ಅಂದ ಮಾತ್ರಕ್ಕೆ ಬರೇ ಸಂಘದ ಬಗ್ಗೆ ಎಲ್ಲ ಯೋಚನೆ ಮಾಡೋದು, ಕಲೆ, ಸಾಹಿತ್ಯ, ಸಂಸ್ಕೃತಿ, ಈ ದೇಶ, ಈ ನಾಡು, ಹಿಂದೆ ನಮಗೆ ಮಹಾನ್ ಭಾವರು ಈ ಪರಿಸರ, ಈ ಭೂಮಿ, ಗಾಳಿ, ಕೆರೆ, ಹೊಲ, ಗದ್ದೆ ಏನು ನಮಗೆ ಮನುಕುಲಕ್ಕೆ ಹಾಕೊಟ್ಟೋದ್ರು, ಪ್ರಾಣಿ ಪಕ್ಷಿಗಳೆಲ್ಲ ಬದುಕಬೇಕು ಅಂತ ಅದೆಲ್ಲ ಯೋಚನೆ ಮಾಡುವಂಥವ್ರು ಪತ್ರಕರ್ತರು.
ನೂತನವಾಗಿ ಆಯ್ಕೆಯಾದ ಸುನಿಲ್ ರವರನ್ನ ಅಭಿನಂದಿಸಿದ ಜಿಲ್ಲಾ ಅಧ್ಯಕ್ಷ ಹೊಸಕೋಟೆ ಶ್ರೀನಿವಾಸ್ ಮಾತನಾಡಿದರು.
ರಾಜ್ಯ ಸಂಘ ಗಮನಕ್ಕೂ ತಂದಿದ್ವಿ. ಅದ್ರ ಪ್ರಕಾರವಾಗಿ ನಾವು ಏನೇ ಒಂದು ಬೈಲಾ ಪ್ರಕಾರದಲ್ಲಿ ಒಂದು ಎರಡು ಕಂಡೀಷನ್ನು ಅಲ್ಲಿ ಬಿಡುವಂಥ ಕಾರಣ ಯಾಕೆ ಬಂತಂದ್ರೆ, ಯಾರಾದರೂ ಒಬ್ಬ ವ್ಯಕ್ತಿ ಬಂದು ಇವಾಗ ಬೈಲಾ ಕೇಳಿದ್ರು, ಅದು ಚುನಾವಣಾಧಿಕಾರಿ ಬೈಲಾ ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಏನೋ ದಾಖಲೆ ಕೇಳ್ತಾರೆ, ತಾಲೂಕು ಕಮಿಟಿ, ಡಿಸ್ಟಿಕ್ ಕಮಿಟಿಗೆ ಬಂದು ನಾನು ಇಂಥ ಅವಧಿನಲ್ಲಿ ಶಾಂತರವರು ಅಧ್ಯಕ್ಷರಾಗಿದ್ದು, ಆ ಅವಧಿನಲ್ಲಿ ನಾನು ಡೈರೆಕ್ಟರ್ ಆಗಿದ್ದೆ, ನನಗೆ ಪದಾಧಿಕಾರಿ ಆಗಬೇಕು, ಚುನಾವಣೆ ಬಂದಿದೆ, ನಾನು ದಾಖಲೆ ಕೊಡೋದ್ರೆ ಅಂಥ ದಾಖಲೆ ಕೊಡೋಕೆ ನಮ್ಮಲ್ಲಿ ಈ ಜಿಲ್ಲಾ ಸಮಿತಿಗಾಗಲಿ ತಾಲೂಕು ಸಮಿತಿ ಆಗಲಿ ದಾಖಲೆ ಇರಲಿಲ್ಲ. ಹಂಗಾಗಿ ಅಂಥ ಒಂದು ಕಂಡೀಷನ್ನ ಪ್ರಪ್ರಥಮ ಬಾರಿಗೆ ನಾವು ಬಂದಾದ್ಮೇಲೆ ಎಲ್ಲ ಜಿಲ್ಲಾ ದಾಖಲೆಗಳು, ಚೇರ್ಗಳು, ಟೇಬಲ್ಗಳು ಬಿಟ್ಟರೆ, ಒಂದು ಅಕೌಂಟ್ಸ್ ಬುಕ್ ಬಿಟ್ಟರೆ ಯಾವ್ದು, ಆಮೇಲೆ ಕೊನೆಯಲ್ಲಿ ಒಂದು ಅಕೌಂಟ್ ಬುಕ್ಕು, ಒಂದು ಅಕೌಂಟ್ಸ್ ಪುಸ್ತಕ, ಇದು ಬಿಟ್ಟರೆ ಇನ್ನು ಯಾವುದೇ ಥರದ ರಿಜಿಸ್ಟ್ರೇಷನ್ ಬುಕ್ಗಳಿಲ್ಲ. ಅಂತ ಒಂದು ಸಮಯಕ್ಕೆ ಹೊಸ ಮನೆ ಸಂಸಾರ ಬಂದಂಗೆ ಈ ಜಿಲ್ಲಾ ಸಮಿತಿಗೆ ಹೊಸ ಒಂದು ಬಂದಿದ್ದು. ಈಗ ಜಿಲ್ಲಾ ಸಮಿತಿಯಲ್ಲಿ ಎಲ್ಲ ಪೂರಕ ದಾಖಲೆಗಳು ಒಂದೊಂದು ಒಂದೊಂದು ಶೇಖರಿಸಿ ದಾಖಲೆ ಇಡ್ತಾ ಇದೀವಿ. ಹಂಗಾಗಿ ನಿಮ್ಮ ತಾಲೂಕು ಸಂಘದಲ್ಲಿ ನಮ್ಮ ತಾಲೂಕು ಅಧ್ಯಕ್ಷ ನೂತನವಾಗಿ ಆಯ್ಕೆ ಆಗವ್ರೆ, ನಿಮ್ಮೆಲ್ಲರ ಅಭಿಮಾನ ಪೂರ್ವಕವಾಗಿ ಇವತ್ತು ಸುನೀಲ್ ನಾವು ಆಯ್ಕೆ ಮಾಡಿದ್ದೀರಿ. ಆ ಅಭಿಮಾನ ಪೂರ್ವಕವಾಗಿ ನೀವು ಮಾಡಬೇಕಾದಂಥ ಎಲ್ಲ ದಾಖಲೆಗಳು ನೀವು ಸಂಗ್ರಹಿಸಬೇಕಾಗ್ತದ, ಇಡಬೇಕಾಗ್ತದ, ನಿಯಮಾನುಬದ್ಧವಾಗಿರ್ಬೇಕಾದ. ನಿಮ್ಮ ತಾಲೂಕು ಕಮಿಟಿ ಬೈಲಾನುಸಾರವಾಗಿ ಜಿಲ್ಲಾ ಸಂಘದ ಅಧೀನದಲ್ಲಿ ಜಿಲ್ಲಾ ಸಂಘದ ಒಂದು ಅನುಮತಿ ಮೇರೆಗೆ ಕಾರ್ಯಚಟುವಟಿಕೆ ಪ್ರಾರಂಭಿಸಬೇಕಾಗ್ತದ. ಅದಕ್ಕೆ ಬೇಕಾದಂಥ ಎಲ್ಲ ಲೆಟರ್ ಸರ್ವಿಸು ನಮ್ಮ ಪ್ರಧಾನ ಕಾರ್ಯದರ್ಶಿ ನಿಮ್ಗೆ ಕೊಡ್ತಾರೆ. ಅದ್ರ ಜೊತೆಗೆ ಈ 31ನೇ ತಾರೀಕು ಆಗಲಾರ್ದಂಗೆ ನಿಮಗೆಲ್ಲ ಪ್ರಮಾಣ ಕೊಟ್ಟು ಅಧಿಕಾರ ಹಸ್ತಾಂತರ ಮಾಡಿ ನಿಮಗೆ ಆದಂಥ ಒಂದು ಸಭೆ ಅವತ್ತೇ ಒಂದು ನಡೆಸೋದಕ್ಕೆ ನಿಮ್ಗೆ ಅನುಕೂಲ ಆಗ್ತದ ಅಂತೇಳಿ ಇವತ್ತು ನಮ್ಮ ದೇವನಹಳ್ಳಿ ತಾಲೂಕಿನ ಎಲ್ಲ ಸದಸ್ಯರುಗಳು ಸುಸೂತ್ರವಾಗಿ ಯಾವುದೇ ಗಲಾಟೆ, ಅಹಿತಕರ ಘಟನೆ ಇಲ್ದಂಗೆ, ಕೋಪ ತಾಪ ಜಗಳ ಇಲ್ದಂಗೆ ಒಂದು ಏನಿವತ್ತು ನಮ್ಮ ಪಿಳ್ರಾಜರ ಹಿರಿಯ ಪತ್ರಕರ್ತರು ಒಂದು ನೇತೃತ್ವದಲ್ಲಿ ಚುನಾವಣಾಧಿಕಾರಿ ನೇಮಕ ಮಾಡಿ ಅವ್ರಿಗೆ ಸಹಾಯಕರಾಗಿ ನಮ್ಮ ರಫೀಬುಲ್ಲಾ ಸಾರು ಅವಳಿಸ್ಕೊಟ್ಟು ಈ ಒಂದು ದಿನದಲ್ಲಿ ಚುನಾವಣೆ ನಡೆದು ಅಧ್ಯಕ್ಷ ಸ್ಥಾನಕ್ಕೆ ಸುಸೂತ್ರವಾಗಿ ನಿಮ್ಮೆಲ್ಲರೂ ಸಹಕಾರದಕ್ಕೆ ಪ್ರಪ್ರಥಮ ಬಾರಿಗೆ ಜಿಲ್ಲಾ ಸಮಿತಿ ಪರವಾಗಿ ಎಲ್ಲರೂ ನಮ್ಮ ದೇವನಹಳ್ಳಿ ತಾಲೂಕು ಎಲ್ಲ ಸದಸ್ಯರ ಪರವಾಗಿ ನಿಮ್ಗೆ ಅಭಿನಂದನೆ ತಿಳಿಸ್ತೇನೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.